ಕೊಟ್ಟೂರು ಪಟ್ಟಣದ ಶ್ರೀ ಗುರು ಕೊಟ್ಟೂರೇಶ್ವರ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕ್ಲಬ್ ವತಿಯಿಂದ ಪಟ್ಟಣದ ಸಿಪಿಎಡ್ ಕಾಲೇಜ್ ಮೈದಾನದಲ್ಲಿ ರಾಜ್ಯ ಮಟ್ಟದ ಪುರುಷ ಮತ್ತು ಮಹಿಳೆ ಖೋ ಖೋ ಪಂದ್ಯಾವಳಿಯನ್ನು ಜನವರಿ ತಿಂಗಳ 19ರಿಂದ 21ನೇ ತಾರೀಕಿನವರೆಗೆ 3 ದಿನಗಳ ಕಾಲ ಖೋ ಖೋ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಕಾರ್ಯಕ್ರಮದ ಕುರಿತು ಅಧ್ಯಕ್ಷರಾದ ಎಂ ಶಂಕರ್, ಕಾರ್ಯದರ್ಶಿಯಾದ ಕೆ ಲಿಂಗನಾಯಕ್ ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಪಟ್ಟಣದಲ್ಲಿ ಖೋ ಖೋ ಪಂದ್ಯಾವಳಿ ನಡೆಯಲಿರುವ ಕುರಿತು ಮಾಹಿತಿಯನ್ನು ನೀಡಿದ್ದಾರೆ.
ಹಿಂದಿನ ಸಾರಿ ನಡೆದಿರ್ತಕ್ಕಂಥ ನಮ್ಮ ಒಂದು ಕ್ಲಬ್ ವತಿಯಿಂದ ನಡೆದಿರ್ತಕ್ಕಂಥ ಖೋಖೋ ರಾಜ್ಯ ಮಟ್ಟದ ಖೋಖೋ ಒಂದು ಕ್ರೀಡೆಗಳು ನಡೆದಿದ್ವು. ಅದರಲ್ಲಿ ಯಶಸ್ವಿಯಾಗಿ ನೀವು ಕೂಡ ನಮಗೆ ಒಂದು ಸಹಕಾರವಂತೂ ಸಹಾಯವನ್ನು ನೀಡಿ ಆ ಒಂದು ಕ್ರೀಡಾಕೂಟಗಳು ಚೆನ್ನಾಗಿ ನಡೀಲಿಕ್ಕೆ ಸಹಕಾರವನ್ನು ನೀಡಿದ್ರಿ. ಅದೇ ರೀತಿಯಲ್ಲಿ ಈ ಬರೋ ಜನವರಿಯಲ್ಲಿ ನಾವು ಮತ್ತೊಂದು ಸಾರಿ ಎರಡನೇ ಬಾರಿ ಒಂದು ಕ್ರೀಡಾಕೂಟವನ್ನು ಆಯೋಜಿಸ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ಮುಂದೆ ಒಂದು ಕರ್ನಾಟಕ ರಾಜ್ಯದಂತಹ ಎಲ್ಲ ಒಂದು ಕ್ರೀಡಾಪಟುಗಳು ಆಗಮಿಸಿ ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಳಲಿಕ್ಕೆ ಈ ಒಂದು ಪತ್ರಿಕಾ ಒಂದು ವರದಿಯನ್ನು ನಾವು ಕರೆದಿದ್ದೀವಿ. ಈ ವರ್ಷದ ಒಂದು ವಿಶೇಷ ಏನಪ್ಪಾ ಅಂದರೆ, ಆ ಒಂದು ಹಿಂದಿನ ಸಾರಿ ಬರೀ ಪುರುಷರಿಗೆ ಮಾತ್ರ ನಾವು ರಾಜ್ಯ ಮಟ್ಟದ ಒಂದು ಖೋಖೋವನ್ನು ನಡೆಸಿದ್ವಿ. ಈ ಸಾರಿ ಪುರುಷರು ಮತ್ತು ಮಹಿಳೆಯರು ಎರಡೂ ಒಂದು ತಂಡಗಳನ್ನು ನಾವು ಒಂದು ಕ್ರೀಡಾ ಆಯೋಜನೆ ಮಾಡ್ತಾ ಇದ್ದೀವಿ.
ಶ್ರೀ ಗುರು ಕೊಟ್ಟೂರೇಶ್ವರ ಸ್ಪೋರ್ಟ್ಸ್ ಕ್ಲಬ್ ಕೊಟ್ಟೂರು ಮತ್ತು ವಿಜಯನಗರ ಜಿಲ್ಲಾ ಖೋ ಖೋ ಸಂಸ್ಥೆ ವಿಜಯನಗರ, ಕರ್ನಾಟಕ ರಾಜ್ಯ ಖೋ ಖೋ ಸಂಸ್ಥೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಕೊಟ್ಟೂರಿನಲ್ಲಿ ದ್ವಿತೀಯ ಬಾರಿಗೆ ಪುರುಷ ಮತ್ತು ಮಹಿಳೆಯರ ರಾಜ್ಯ ಮಟ್ಟದ ಖೋ ಖೋ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಸುಮಾರು ಪುರುಷರ ಸುಮಾರು 16 ತಂಡಗಳು ಭಾಗವಹಿಸ್ತಿದ್ದಾವೆ ಟೂರ್ನಿಯಲ್ಲಿ ಹಾಗೂ ಮಹಿಳೆಯರ 8 ತಂಡಗಳು ಭಾಗವಹಿಸಿದ್ದಾವೆ. ಬಂದಂತಹ ಪ್ರತಿ ಒಂದು ಕ್ರೀಡಾಪಟುಗಳಿಗೆ ವಸತಿ ಮತ್ತು ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅದೇ ರೀತಿ ಯಾವುದೇ ರೀತಿಯ ಕುಂದುಕೊರತೆ ಆಗದಂತೆ ಅವರಿಗೆ ಟ್ರಾವೆಲ್ ಕೂಡ ಅವರಿಗೆ ದೂರ ಆದ್ನಪ್ಪ ಅಂದರೆ ಅದ್ರ ಕೂಡ ಆ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ವಿ. ಮತ್ತು ಸುಮಾರು 10,000 ಮಂದಿ ಕೂರುವಂತಹ ಒಂದು ಗ್ಯಾಲರಿ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ವಿ ಎಲ್ರಿಗೂ ಕುಳಿತು ಪಂದ್ಯವನ್ನು ವೀಕ್ಷಣೆ ಮಾಡಲಿಕ್ಕೋಸ್ಕರ. ಮತ್ತು ಈ ಪಂದ್ಯಾವಳಿಗೆ ಸುಮಾರು ಪ್ರಥಮ ಬಹುಮಾನವಾಗಿ 50,000.
Chigateri Jayappa, E Samaya Kannada News, Kotturu.